ಯಾಕಂದರೆ ಈ ಹಿಂದೆ ತಾವೆಲ್ಲ ಗಮನಿಸಿರ್ಬೋದು, ಅಸೆಂಬ್ಲಿಯಲ್ಲಿ ಕೂತಿ ಪ್ರಿಯಾಂಕಾ ಗಾಂಧಿಯವರದೇ ಪ್ರೈವೇಟ್ ಪಾರ್ಟನ್ನು ಝೂಮ್ ಮಾಡಿ ನೋಡಿದಂಥ ವ್ಯಕ್ತಿ, ಆದರೂ ಕೂಡ ಅವರಿಗೆ ಸರ್ಕಾರ ವತಿಯಿಂದ ಏನೂ ಆಗಿಲ್ಲ. ಒಂದಿನ ಅಸೆಂಬ್ಲಿನೇ ಬಂದಿತ್ತು. ಮುಂದೆ ಬಂದು ಅವ್ರ ಮಗನ ಮೇಲೆ ಇಷ್ಟು ಪ್ರಕರಣಗಳು ಅದಾವ. ಈಗಿದ್ದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಆ ವಿರೋಧ ಪಕ್ಷ ನಾಯಕರಿದ್ದರು, ಅವ್ರಿಗೆ ಜೈಲಿಗೆ ಹಾಕ್ತೀನಂದ್ರೂ ಕೂಡ ಅವ್ರಿಗೆ ಏನು ಮಾಡೋಕ್ಕಾಗಲಿಲ್ಲ ಪ್ರಭು ಚವ್ಹಾಣ್ ಅವರು. ಹಾಗಾಗಿ ಇಲ್ಲಿ ಎಂದ ಆ ಹುಡುಗಿ ಸಂತ್ರಸ್ತೆ ಮಹಿಳೆಯರು ಸಂಧ್ಯಾ ಕಂಪ್ಲೇಂಟ್ ಕೊಟ್ಟಾಗ FIR ಆಗೈತು. ಅವತ್ತಿನ ದಿವಸ ಸೇಮ್ ಡೇ ಸಂಜೆಗೆ 4 ಗಂಟೆಗೆ ಅವ್ರ ಇಡೀ 8 ಜನ ಕುಟುಂಬದ ಮೇಲೆ FIR ಆಗ್ತದೆ. ಅವ್ರ ಪ್ರಭಾವ ಇಲ್ಲಿ ಭಾಳ ಇದೆ ಬೀದರ್ ಜಿಲ್ಲೆಗೆ. ಹಾಗಾಗಿ ನಮ್ಮ ಬೇಡಿಕೆ ಇದೆ ಫೌಂಡೇಶನ್ದು, ಈ ಪ್ರಕರಣ ಬೀದರ್ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಪೊಲೀಸ್ ಸ್ಟೇಷನ್ ಬಿಟ್ಟು ಬೆಂಗಳೂರು ವ್ಯಾಪ್ತಿಗೆ ಟ್ರಾನ್ಸ್ಫರ್ ಮಾಡಬೇಕು. ಈ ಪ್ರಕರಣ SIT ಕೊಡಬೇಕು. ಸಮಗ್ರವಾಗಿ ತನಿಖೆಯಾಗಿ ನೊಂದ ಮಹಿಳೆಯರಿಗೆ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು ಅಂತೇಳಿ ಏಕ್ತಾ ಫೌಂಡೇಶನ್ ಹೊರಗಡೆ ಬಂದಿದೆ. ತಮ್ಮ ಮುಖಾಂತರ ಇನ್ನೂ ಜಿಲ್ಲೆಯಲ್ಲಿ ಯಾವ ಮಹಿಳೆಯರಿಗೆ ಅನ್ಯಾಯ ಆಗ್ಯದೋ, ನಿಮ್ಮ ಅಣ್ಣ ಆಗಿ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಆಗಿ ನಿಮ್ಮ ಜೊತೆ ನಿಂದಿರ್ತೀನಿ, ನೀವು ಹೊರಗಡೆ ಬರ್ರಿ ಅಂಥೇಳಿ ಹೇಳಕ್ಕೆ ನಾನು ಬಂದಿದ್ದೀನಿ ಸರ್.
ಸರ್, ಈಗ ಒಬ್ರದೇ ಅಲ್ಲ, ಇನ್ನೂ ತುಂಬಾ ವಿಡಿಯೋಸ್ ಇದೆ ಅಂತ ನೀವು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರಿ. ಫೋಟೋ ವಿಡಿಯೋಸ್ ಅಂದ್ರೆ ಎಷ್ಟು ಜನದ್ದಿದೆ ಅಂತ?
ಸರ್, ಈ ಹಿಂದೆ ಒಬ್ಬರು ಪ್ರೆಸ್ ಮೀಟ್ ಮಾಡಿ ಅವ್ರ ಕುಟುಂಬದವರೇ ಪೂಜಾ ರಾಠೋಡ್ ಒಬ್ಬರು ಹೇಳಿದ್ರು, ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು, ಅದು ಕೂಡ ಏನೂ ಆಗಿಲ್ಲ. ಅವತ್ತಿನ ದಿವಸ ಯಾವಾಗ ಸಂಧ್ಯಾ ಇಲ್ಲಿ ಪ್ರೆಸ್ ಮೀಟ್ ಮಾಡಿದವಳು, ಅವಳು ಒಂದು ದಿವಸ ಅಡುಗೆ ತೋರಿದ್ರು, ಸಂಧ್ಯಾ ಮತ್ತೊಬ್ಬ ಹುಡುಗಿ ಪ್ರತೀಕ್ ಚವ್ಹಾಣ್ ಮಾತಾಡೋದು. ಇದು ಎಷ್ಟಿದೆ, ಯಾವ ಯಾವ ಅವಸ್ಥೆದಲ್ಲಿದೆ, ಇದು SIT ಮಾತ್ರ ಹೇಳ್ಬೋದು. ಹಾಗಾಗಿ ನಾವು SITಯಿಂದ ಮತ್ತೆ ತನಿಖೆ ಅಂತ ಕೇಳ್ತಾ ಇದ್ದೀವಿ.
ಸರ್, ಇದ್ರಾಗ ರಾಜಕೀಯ ಕೈವಾಡ ಐತೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಿದೆಲ್ಲ ಸರ್ ಈಗ.
ಸರ್, ಯಾವ ಪಕ್ಷದವ್ರು ಹೋಗೋವ್ರ ಮಗನ ನೆಂಟಸ್ತಾನ ಮಾಡಿದಾರ, ಯಾವ ಪಕ್ಷದವ್ರು ಕರ್ಕೊಂಡು ಹೋಗೋ ಹುಡುಗಿಗೆ ಲಾಜಿಗೆ ಬಿಟ್ಟಿದಾರ ತಾವು ಹೇಳ್ಬೋದು.
ಈ ಲೋಗೋರ ಕೊಡ್ಸೋದು.
ಅದಕ್ಕೆ ಇದೊಂದು ಕುಂಟು ನೆಪ.
ಸರ್, ಈಗ ಪ್ರಕರಣವನ್ನು SIT ಕೊಡು ಅಂತ ಹೇಳ್ತಿದ್ರಿ. ಪ್ರಭು ಚವ್ಹಾಣ್ ವಿರುದ್ಧ SIT ತನಿಖೆ ಆಗ್ಬೇಕು ಅಥವಾ ಪ್ರತೀಕ್ ಚವ್ಹಾಣ್ ವಿರುದ್ಧ, ಯಾರ ವಿರುದ್ಧ ಅಂತಿದ್ದು?
ಪ್ರಭು ಚವ್ಹಾಣ್ ಕುಟುಂಬದ ವಿರುದ್ಧ.
ಅಲ್ಲ, ಈಗ ಅದಕ್ಕೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಮೀರಿಸುವಂಥವ್ರು ಇದ್ದಾರೆ ಅಂತ ಹೇಳಿದ್ರಿ ನೀವು, ಅವ್ರ ಮೇಲೆ ಆರೋಪ ಮಾಡಿದ್ರಿ.
ಹೌದು,
ಅದಕ್ಕೆ ಏನಾರ ಪೂರಕ ದಾಖಲೆ ಅವ ಏನೋ ಸುಮ್ಮ ಹಂಗೆ ಹೇಳಿದ್ರಿ ಸರ್ ಅದು?
ನಮ್ಮ ಹತ್ರ ಕೆಲವು ದಾಖಲಾತಿಗಳವ, ನಾವು SIT ತೆಗಿತಾ ಇತ್ತಂದ್ರೆ ಅವ್ರಿಗೆ ನಾವು ಕೊಡ್ತೀವಿ
ಹಾಂ,
ಅಂದ್ರೆ ಈಗ ಕೊಡಂಗಿಲ್ಲ, SITಗೆ ಕೊಡ್ತೀವಿ ಅಂತ ಹೇಳ್ತಿದ್ರು.
SITಗೆ ನೀವೇ
SITಗೆ.
ಅಂದ್ರೆ SIT
ಅಷ್ಟೊಂದು ಹುಡುಗಿ ಮೇಲೆ ಮಾಡ್ಯಾರ ಅಂತನ ಹೆಂಗಂದ್ರೆ ಪ್ರಜ್ವಲ್ ರೇವಣ್ಣಕ್ಕಿಂತ.
ಸರ್, ಅದು ಸ್ಪಷ್ಟತೆ ನಾನು ಕ್ಲಿಯರ್ ಆಗಿ ಪೇಪರ್ನಾಗ ನ್ಯೂಸ್ ಚಾನಲ್ ಏನೂ ಮಾತಾಡಲ್ಲ. SIT ರಚನೆ ಆಯಿತು, ನನ್ನ ಹತ್ರ ಏನು ದಾಖಲಾತಿಗಳವ ನನ್ನಲ್ಲಿ ಬಿಡು.
ಸುಮಾರು ಎಷ್ಟು ಹುಡುಗರ ದಾಖಲೆ ಅವ ಸರ್?
ಅಂದ್ರೆ ಸಾಕ್ಷ್ಯ ನಾಶ ಮಾಡೋದು ಇದರಿಂದ ಏನು ಹೇಳ್ತಿದ್ರ ಅಂತ.
ಸರ್, ಆಗಿದೆಯಲ್ಲ ಈ ಹಿಂದೆ ಪ್ರಕರಣ ದಾಖಲಾದಾಗ ಅಟ್ಲೀಸ್ಟ್ ಸರ್ 26 ಎಕರೆ ಭೂಮಿ ನಮ್ಮದು ನೆಂಟಸ್ತಾನ ಮಾಡ್ತೀನಿ ಅಂತೇಳಿ ಪೂಜಾ ರಾಠೋಡ್ ಎಂಬ ವ್ಯಕ್ತಿ ಕಬ್ಲಿಕೆ ಮಾಡ್ಕೊಂಡಾರ.
ಇದು ಲೋಗೋ ಕೊಡು.
ಅದ್ರಲ್ಲಿ ನನ್ನ ತಾಯಿ, ನನ್ನ ತಂದೆ, ನಮ್ಮ ಕುಟುಂಬದವ್ರು ಯಾರೂ ಕನ್ಸರ್ಟ್ ಇಲ್ಲ. ಒಂದು 80 ವರ್ಷದ ಅಜ್ಜ ಚಿಲ್ಲೀಡ್ ಮಾಡ್ಕೊಂಡು 26 ಎಕರೆ ಕಬ್ಲಿಕೆ ಆಗ್ಯದ ಅಂದಾಗ ಅಟ್ಲೀಸ್ಟ್ ಒಂದು ಅವರ ತಾಲೂಕದ FIR ಅಂತ ಆಗ್ಬೇಕಿತ್ತಲ್ಲ, FIRನೂ ಆಗಿಲ್ಲ.
ಹಾಗಾಗಿ ಈ ಪೇಪರ್ ಮುಖಾಂತರ, ನ್ಯೂಸ್ ಮುಖಾಂತರ ನಾನು ಸರ್ಕಾರಕ್ಕೆ ಇಷ್ಟೇ ಮನವಿ ಮಾಡಕ್ಕೆ ಬಂದೀನಿ, ಇದು ಸಬ್ಜೆಕ್ಟ್ SIT ಕೊಟ್ರು.
ಸರ್, ಅದೇ ಈಗ ಪ್ರಜ್ವಲ್ ರೇವಣ್ಣ ಅವ್ರನ್ನ ಮೀರಿಸ್ತಾರ ಅಂತ ಹೇಳಿದ್ರೆ ಪ್ರತೀಕ್ ಚೌಹಾಣ್ ಅವರ ವಿರುದ್ಧ ಹೇಳಿರೋದಾ ಅಥವಾ ಪ್ರಭು ಚವ್ಹಾಣ್ ಅವ್ರ ವಿರುದ್ಧ ಹೇಳಿರೋದಾ, ಅಥವಾ ಇಂಥ ಪ್ರಕರಣ ನಿಮ್ಗೆ ಎಷ್ಟು ಜನ ನಿಮ್ ಗಮನಕ್ಕೆ ತಂದಿದ್ದಾರೆ ಅಂತ ಇದನ್ನ?
ನನ್ನ ಗಮನಕ್ಕೆ ಎಷ್ಟು ಜನ ಬಂದಾರ ಅದು ನಾನು ಪತ್ರಿಕೆದಲ್ಲಿ ಹೇಳಿದ್ರೆ ಅವ್ರ ಹೆಸರು ಇದಾಗ್ತದೆ, ತಪ್ಪಾಗ್ತದೆ.
ಸರ್, ಈಗ ಸಾಕಷ್ಟು ಅಲ್ಲ ಸರ್, ಈಗ ಸಾಕಷ್ಟು ಮಹಿಳೆಯರ ಮೇಲೆ ಅತ್ಯಾಚಾರ ಆಗೈತೆ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಪ್ರಜ್ವಲ್ ರೇವಣ್ಣವನ್ನು ದೋಷಿ ಅಂತ ಕೋರ್ಟ್ ಈಗಾಗಲೇ ತೀರ್ಪು ನೀಡೈತಿ.
ಅಲ್ಲ, ಎಷ್ಟು ಜನ ಅಂತ ನೀವು?
ಆ ಬೇಸ್ ಮ್ಯಾಗ ಇವತ್ತು ಆರೋಪ ಮಾಡ್ತಿದ್ರ ಹೇಗೆ ಅಂತ?
ಇಲ್ಲ, ಆ ಬೇಸ್ ಇದು ಸಬ್ಜೆಕ್ಟೇ ಬೇರೆ ಸರ್, ಅದು ಸಬ್ಜೆಕ್ಟೇ ಬೇರೆ.
ಅಲ್ಲಲ್ಲ, ನೀವೇ ಹೇಳಿದಿರಿ ಸರ್.
ಅಲ್ಲ ಸರ್, ನೀವು ಹೋಲಿಸಿರೋದು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಹೋಲಿಸಿದ್ರಿ. ಪ್ರಜ್ವಲ್ ರೇವಣ್ಣ ಅವರು ಸುಮಾರು ಆರೋಪಗಳಿದ್ದು, ಆ ರೀತಿ ಆರೋಪಗಳು ನಿಮಗೇನಾದ್ರೂ ಗಮನಕ್ಕೆ ಬಂದಿದಾವ ಅಥವಾ ಒಂದೆರಡರ ಮೇಲೆ ಈ ರೀತಿ ಹೇಳ್ತಿದ್ರ?
ಅದಕ್ಕ ನೀವೇ ಹೋಲಿಸಿದ್ರಲ್ಲ ಅದೇ.
ನಿಮ್ಗೆ ಎಷ್ಟು ಪ್ರಕಾರ ನಿಮ್ಗೆ ಏನಾದ್ರು ಗಮನಕ್ಕೆ ತಂದಿದ್ದಾರೆ ಅಂತ ಕೇಳ್ತಾರೆ ಸರ್.
ಸರ್, ನಾನು ತಮ್ಮೆಲ್ಲ ಪತ್ರಿಕೆ ಬಂದ್ರೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. 5ನೇ ತಾರೀಕಿಗೆ ಅವ್ರ ಮನೆಗೆ ಹೋದಾಗ ಇದು ಆಗ್ಯದ, ಡಿಸ್ಪ್ಯೂಟ್ ಆಗ್ಯದ. ಅದರಲ್ಲಿ ಹುಡುಗನ ಮೊಬೈಲ್ ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ.
ಹ್ಮ್
ಆ ಮೊಬೈಲಲ್ಲಿ ಹುಡುಗ ಹುಡುಗ ಥರ ಎಲ್ಲ ಎವಿಡೆನ್ಸಸ್ ಅವ ಅಂತ
ಅಂದ್ರೆ ಅವ್ರದ್ದು ಅಷ್ಟೇ ಎವಿಡೆನ್ಸ್ ಅವ, ಸುಮಾರು ಜನ ಎಲ್ಲರದ್ದು ಅದ್ರಾಗ ಎವಿಡೆನ್ಸ್ ಅವ ಅಂತ ನಿಮ್ಮ ಆರೋಪ.
ನನ್ನ ಹತ್ರ ಇಲ್ಲ, ಎಲ್ಲರದ್ದು ಇರ್ಲಕ್ಕಿಲ್ಲ ಸರ್, ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ ಸರ್, ನೀವು ಆರೋಪ ಮಾಡಿರೋದು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಹೋಲಿಕೆ ಮಾಡ್ರಿ, ಅದಕ್ಕೆ ಸಂಬಂಧಪಟ್ಟಂಗೆ ಏನ್ ದಾಖಲೆ ಅವ ಅಂತೇಳಿ ಯಾರು ನಿಮ್ಮ
ಅದಕ್ಕೆ ಸಂಬಂಧಪಟ್ಟಂಗ ಸರ್.
ಎಷ್ಟೊಂದು ಮಂದಿ.
ಗಮನಕ್ಕೆ ಎಷ್ಟು ಜನ ತಂದಾರ ಅನ್ನೋದು ಸರ್ ಈಗ.
ಸರ್, ಅತ್ಯಾಚಾರ ಎಂಬುದು ಒಬ್ಬ ಮಹಿಳೆ ಮೇಲೆ ಮಾಡೋದು ಕೆಲಸ. ಬೇರೆ ಬೇರೆ ಎಲ್ಲ ನನ್ನ ದುಃಖ ಮಾಡೋದು, ನನ್ನ ಜೊತೆ ಅತ್ಯಾಚಾರ ಮಾಡಿಲ್ಲ ಅಂದಾಗ ಅತ್ಯಾಚಾರ.
ಅದ ಸರ್, ಅಂತ ಪ್ರಕರಣ
ಮತ್ತು ಇದು ಸೆನ್ಸಿಟಿವ್ ವಿಷಯ ಇರೋದ್ರಿಂದ ನೀವು ಎಷ್ಟು ಸರಿ ಕೇಳಿದ್ರು ನಾ ನಿಮ್ಮ
ಇಲ್ಲ ಇಲ್ಲ, ಅಂದ್ರೆ ನೀವು ಹೋಲಿಕೆ ಮಾಡಿದ್ರಲ್ಲ ಸರ್, ಆ ಕಾರಣಕ್ಕೆ ಕೇಳ್ತಿರೋದು ಅಷ್ಟೇ.
ಅಲ್ಲ ಸರ್, ನೀವು ಅಂದ್ರೆ ವೈಯಕ್ತಿಕವಾಗಿ ರಾಜಕೀಯ ಷಡ್ಯಂತ್ರ ಅವ್ರು ಹೇಳೋದಕ್ಕೂ ಇದಾಗ್ತಾ ಇದೆ.
ಸರ್, ಒಂದೊಂದು ತನಿಖೆ ನೀವು ಮಾಡಿ ಹೊರಗೆ ಬರ್ತಾವ ಎಲ್ಲ ಸತ್ಯ ಏನದ.
ಅದು ಎಲ್ಲ ಬರೋದು SIT ಮೂಲಕನೇ ಬರೋದು. SIT ಮಾಡಿದಾಗೆ ಮಾತ್ರ ಹೊರಗೆ ಬರೋಕ್ಕೆ ಸಾಧ್ಯ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ.
Okay sir.
ಧನ್ಯವಾದ.